ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತೊಂದು ಹೊಸ ವ್ಲಾಗ್ ಜೊತೆ ನಿಮ್ಮನ್ನು ಮೀಟ್ ಆಗ್ತಾ ಇದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ, ಈ ಪೂಜೆನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆಯಿಂದನೇ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇತ್ತು. ಸೊ ಅವರು ಹೊರಗಡೆ ಹೋಗಿ ಬರ್ತೀನಿ ಅಂದರು. ಅಷ್ಟರಲ್ಲೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಕಸ ಗುಡಿಸೋದು, ಒರೆಸೋದು, ನನ್ನ ಮಗನಿಗೆ ಟಿಫಿನ್ ಕೊಡೋದು, ಸೊ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ಕೊತಾ ಇದ್ದೆ. ಎಷ್ಟೇ ಬೇಗ ಸ್ಟಾರ್ಟ್ ಮಾಡಿಕೊಂಡ್ರೂ ಕೆಲಸನೇ ಮುಗಿಯಲ್ಲ. ಬೇಗ ಬೇಗ ಮಾಡಿಕೊಂಡ್ರೂ ಏನೋ ಒಂದು ಪೆಂಡಿಂಗ್ ಇದ್ದೇ ಇರುತ್ತೆ. ಸೊ ಮನೇಲಿ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಹತ್ತಿರ ಇರೋದ್ರಿಂದ, ಬೇರೆ ಕೆಲಸಗಳಲ್ಲೂ ನಾನು ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ವ್ಲಾಗು ಲೇಟಿಗೆ ಬರ್ತಾಯಿದೆ. ಒಂದೊಂದೇ ಒಂದೊಂದೇ ವ್ಲಾಗ್ನ ಎಡಿಟ್ ಮಾಡೋಕ್ಕೆ ಟೈಮ್ ತೊಗೊತಾ ಇದ್ದೀನಿ. ಮತ್ತು ಮನೇಲೂ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಒಬ್ಬರಾದ್ಮೇಲೆ ಒಬ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ ನನ್ನ ಮಗನಿಗೂ ಫುಲ್ ಫೀವರ್ ಇತ್ತು. ಸೊ ಅದರಿಂದ ಸ್ವಲ್ಪ ವೀಡಿಯೋಸ್ ಎಲ್ಲ ಡಿಲೇ ಆಗ್ತಾಯಿದೆ. ಮತ್ತು ಎಡಿಟ್ ಮಾಡೋಕ್ಕೂ ನನಗೆ ಟೈಮೇ ಸಿಗ್ತಾಯಿಲ್ಲ. ಬಟ್ ಆದಾಗ ಆದಾಗ ನಾನು ವೀಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಮತ್ತು ಯಾವ ಥರ ಕಾಂಟೆಂಟ್ ಬೇಕು ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟ್ಸಲ್ಲಿ ಹಾಕ್ಬೋದು. ಇನ್ನು ನಮ್ಮನೆ ಕಸ ಗುಡಿಸಿ ಒರ್ಸೋಕ್ಕೆ ಮಿನಿಮಮ್ ಅಂದರೂ ನನಗೆ 45 minutes to 1 hour ಬೇಕು. ಪೂರ್ತಿ ನಮ್ಮದು 3 BHK, 3 room, ಹಾಲು, ಅಡುಗೆ ಮನೆ, ಬಾಲ್ಕನಿ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ ಮಿನಿಮಮ್ ಅಂದರೂ 1 ಅವರ್ ಆಗುತ್ತೆ. ಸೊ ನನ್ನ ಮಗನಿಗೆ ಟಿಫನ್ ಹಾಕ್ಕೊಟ್ಬಿಟ್ಟು ನಾನು ಇಲ್ಲಿ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ ಈಸಿಯಾಗಿ ಮಾಡಬೇಕು ಏನಾದರೂ ಅಂತ ಬ್ರೆಡ್ ಟೋಸ್ಟ್ ಮಾಡಿದ್ದೆ, ಬ್ರೆಡ್ ಇತ್ತು. ಸೊ ಯೂಶ್ವಲಿ ಅದಕ್ಕೆ ಸ್ವಲ್ಪ ಗೀ ಹಾಕ್ಬಿಟ್ಟು ಟೋಸ್ಟ್ ಮಾಡಿಕೊಟ್ರೆ ನನ್ನ ಮಗ ತಿನ್ಕೊತಾನೆ. ನನ್ನ ಹಸ್ಬೆಂಡ್ ಟಿಫನ್ಗೆ ಇರಲಿಲ್ಲ, ಅದಕ್ಕೆ ನಮ್ಮಿಬ್ಬರಿಗೆ ಅಲ್ವಾ ಅಂತ ಬ್ರೆಡ್ ಟೋಸ್ಟ್ ಮಾಡ್ಕೊಂಡಿದ್ವಿ. ಇನ್ನು ಮನೇಲಿ ಪೂಜೆ ಅಂದರೆ ಎಷ್ಟು ಕೆಲಸ ಇರುತ್ತೆ. ಇನ್ನು ಹೊರಗಡೆಯಿಂದ ಸಾಮಾನು ತರೋದಾಗಿರ್ಬೋದು, ಮನೇಲಿ ರೆಡಿ ಮಾಡ್ಕೊಳೋದಾಗಿರ್ಬೋದು, ಸೊ ಪ್ರತಿಯೊಂದು ನಾನೇ ಮಾಡ್ಕೊಳೋದ್ರಿಂದ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿದ್ರೆ ಒಳ್ಳೆಯದು ಅಂದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಅಂಗಡಿಗೆ ಹೋಗಬೇಕಿತ್ತು. ಸೊ ನಾನು ಅಂಗಡಿಗೆ ಹೋಗಿ ಬರೋಷ್ಟರಲ್ಲಿ ಈವ್ನಿಂಗ್ ಆಗಿಬಿಡುತ್ತೆ. ಸೊ ಆಮೇಲೆ ಬಂದು ಪೂಜೆಗೆ ರೆಡಿ ಮಾಡ್ಕೊಬೇಕು. ಅದಕ್ಕೆ ಮನೇಲಿರೋ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟ್ ಈಗ ಈ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಫೈನಲಿ ಎಲ್ಲ ಒರೆಸಿ ಎಲ್ಲ ಗುಡಿಸಿ ಎಲ್ಲ ಆದಮೇಲೆ ಈ ಥರ ಕ್ಲೀನ್ ಆಯಿತು. ಸೊ ಮನೆ ಕ್ಲೀನಾಗಿದ್ದರೆ ಮನಸ್ಸು ಅಷ್ಟೇ ನೆಮ್ಮದಿಯಾಗಿ ಆರಾಮಾಗಿರುತ್ತೆ. ಸೊ ನನಗೆ ಯಾವಾಗಲೂ ಕ್ಲೀನಾಗಿರಬೇಕು. ಸ್ವಲ್ಪ ಟೈಮ್ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ಲೀನ್ ಮಾಡಿಬಿಟ್ಟೆ ಆಮೇಲೆಲ್ಲ ನಾನು ಬೇರೆ ಕೆಲಸ ಮಾಡ್ಕೊಳೋದು. ಸೊ ನಾನು ಆಗಲೇ ಹೇಳ್ದಂಗೆ ಬ್ರೆಡ್ ಟೋಸ್ಟ್ ಮಾಡಿಕೊಂಡೆ ಈಸಿ ಆಗುತ್ತೆ ಅಂತ. ನನ್ನ ಹಸ್ಬೆಂಡ್ಗೆ ಕೆಲಸ ಇರೋದ್ರಿಂದ ಅವ್ರು ಟಿಫನ್ ಮಾಡಲಿಲ್ಲ, ಬೆಳಗ್ಗೆನೇ ಸ್ವಲ್ಪ ಅರ್ಲಿ ಮಾರ್ನಿಂಗೇ ಹೋದ್ರು ಅವರು.
ಆಮೇಲೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ನಾನು ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಸ್ವಲ್ಪ ಸಾರ್ಟ್ ಮಾಡೋಣ ಅಂತ ನೋಡಿ ಈ ಥರ ನ್ಯೂಸ್ ಪೇಪರ್ ಮೇಲೆ ಹಾಕ್ಕೊಂಡು ಯಾವ ವೆಜಿಟೇಬಲ್ಸ್ನ ವಾಶ್ ಮಾಡಬೇಕೋ ಆ ವೆಜಿಟೇಬಲ್ಸ್ನೆಲ್ಲ ವಾಶ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳೋಣ ಅಂತ ಎಲ್ಲನೂ ಈಗ ನ್ಯೂಸ್ ಪೇಪರ್ ಮೇಲೆ ಹರಡ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಗನೂ ನನಗೆ ತುಂಬ ಹೆಲ್ಪ್ ಮಾಡ್ತಾನೆ ಸಾರ್ಟಿಂಗ್ ಮಾಡೋದ್ರಲ್ಲಿ. ಈ ಥರ ನಾವು ಮಕ್ಕಳನ್ನ ಈ ಥರ ಯಾವುದಾದ್ರೂ ಒಂದು ವರ್ಕಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಳೋದ್ರಿಂದ ಸ್ಕ್ರೀನ್ ಟೈಮ್ ಕೂಡ ಅವಾಯ್ಡ್ ಮಾಡ್ಬೋದು. ಈ ಥರ ಕಲರ್ಫುಲ್ಲಾಗಿ ಅವ್ರ ಜೊತೆ ಮಾತಾಡಿಕೊಂಡು ಅವ್ರಿಗೆ ವೆಜಿಟೇಬಲ್ಸ್ ನೇಮ್ಸ್ ಆಗಿರ್ಬೋದು, ಮತ್ತು ಇದನ್ನು ಸಾರ್ಟ್ ಮಾಡೋದು, ಆ ಥರ ಎಲ್ಲ ಹೇಳ್ಕೊಡೋದ್ರಿಂದ ಅವ್ರಿಗೂ ಸ್ಕ್ರೀನ್ ಟೈಮ್ ಕಡೆ ಅಷ್ಟು ಮನಸ್ಸು ಎಳೆಯೋದಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಈ ಥರ. ಫಸ್ಟು ಇನಿಷಿಯಲಿ ಒಂದು ಸ್ವಲ್ಪ ದಿನ ಖಂಡಿತ ಆಗಲ್ಲ, ನೀವು ಅಂದ್ಕೊಂಡಿರೋ ಥರ ಮಕ್ಕಳು ನಮ್ಮ ಮಾತು ಕೇಳಲ್ಲ ಅಂತ. ಖಂಡಿತ ಆಮೇಲೆ ದಿನಪತ್ತಿ ಮೇಲೆ ಅವ್ರು ಖಂಡಿತ ಕೇಳ್ತಾರೆ. ಅವ್ರನ್ನ ಇನ್ವಾಲ್ವ್ ಮಾಡ್ಕೊಂಡು ನೋಡಿ. ನಾನು ಫಸ್ಟ್ ಹಾಗೆ ಅಂದ್ಕೊಂಡಿದ್ದೆ, ಅವ್ರು ಏನೂ ಕೇಳಲ್ಲ, ನಾವು ಹೇಳೋದನ್ನು ಅರ್ಥ ಮಾಡ್ಕೊಳಲ್ಲ, ಅವರು ಅವ್ರದ್ದೇ ಇದರಲ್ಲಿ ಇರ್ತಾರೆ ಅಂತ. ಬಟ್ ಖಂಡಿತ ಇಲ್ಲ, ಅವರು ನಮ್ಮ ಮಾತು ಕೇಳ್ತಾರೆ. ಫಸ್ಟ್ 2 ವೀಕ್ಸು ನಮಗೆ ಏನೂ ರಿಸಲ್ಟ್ ಸಿಗೋಲ್ಲ, ಬಟ್ ಆಮೇಲೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಯಾರೆಲ್ಲ ಸ್ಕ್ರೀನ್ ಟೈಮ್ನ ಹೆಂಗೆ ಬಿಡಿಸ್ಬೇಕು ಅಂತ ಅನ್ಕೊತಾ ಇದ್ದೀರೋ ಖಂಡಿತ ಈ ಥರದ್ದು ಒಂದು ಮೆಥಡ್ ಟ್ರೈ ಮಾಡಿ ನೋಡಿ. ಜಾಸ್ತಿ ವೆಜಿಟೇಬಲ್ಸ್ನ ತೊಗೊಂಬಂದು ಹಾಕ್ಬಿಟ್ಟು ಅವ್ರಿಗೆ ಏನಾದರೂ ಒಂದು ಕೊಡ್ತೀನಿ ಆ ಥರ ಅಂತ ಹೇಳಿಬಿಟ್ಟು ನೀವು ಈ ಥರ ಮಾಡಿಸೋದ್ರಿಂದ ಖಂಡಿತ ಅಟ್ಲೀಸ್ಟ್ ಒಂದು 15 ಗ್ರ್ಯಾಜುಯಲಿ ಒಂದು 10 ನಿಮಿಷ ಇರ್ತಾರೆ, ಆಮೇಲೆ 20 ನಿಮಿಷ, ಆಮೇಲೆ ಹಾಫ್ ಆನ್ ಅವರು, ಈ ಥರ ಟೈಮ್ ಎಕ್ಸ್ಟೆಂಡ್ ಮಾಡ್ಬೋದು. ಬಟ್ ನೀವೇನು ಹೇಳಿರ್ತೀರೋ ಅದನ್ನು ಅವ್ರಿಗೆ ಖಂಡಿತ ಕೊಡಬೇಕು ನೀವು ಇದೆಲ್ಲ ಆದಮೇಲೆ. ಅದರಿಂದ ಅವರು ಅದನ್ನು ರೀಇನ್ಫೋರ್ಸ್ಮೆಂಟ್ ಅಂತ ನಾವು ಅಂದ್ಕೊಳ್ಬೋದು, ಖಂಡಿತ ಅವ್ರು ಮಾಡೇ ಮಾಡ್ತಾರೆ. ಸೊ ನನ್ನ ಮಗ ನನಗೆ ಈ ಥರ ವೆಜಿಟೇಬಲ್ಸ್ ಎಲ್ಲ ಸಾರ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾನೆ, ಮತ್ತು ಕರ್ಬೇವಿನ ಸೊಪ್ಪಿದ್ರೂ ಬಿಡಿಸ್ಕೊಡ್ತಾನೆ, ಏನೋ ಒಂದು ಹೆಲ್ಪ್ ಮಾಡ್ತಾ ಇರ್ತಾನೆ. ಬಟ್ ಅವನಿಗೂ ಪುಷ್ ಕೊಡಬೇಕು, ಅವನು ಇದನ್ನೇನು ಅವನೇ ಇಷ್ಟಪಟ್ಟು ಮಾಡಲ್ಲ, ಅವನಿಗೆ ಸ್ವಲ್ಪ ಪುಷ್ ಕೊಡಬೇಕು. ಸೊ ನಾನು ನನ್ನ ಮಗ ಇಬ್ಬರೇ ಇರೋದ್ರಿಂದ ನಾನು ಅವನ್ನ ಎನಿ ಟೈಮ್ ಆ ಸ್ಕ್ರೀನ್ ಟೈಮ್ ಅಥವಾ ಬೇರೆ ಏನರಲ್ಲೂ ನಾನು ಅವನ್ನ ಬ್ಯುಸಿಯಾಗಿ ಇಡೋಕ್ಕಾಗಲ್ಲ. ಸೊ ಈ ಥರ ನಂದೇನು ಕೆಲಸ ಇರುತ್ತೋ ಆ ಕೆಲಸದಲ್ಲಿ ನಾನು ಅವನ್ನ ಇನ್ವಾಲ್ವ್ ಮಾಡ್ಕೊಳೋದ್ರಿಂದ ನನಗೂ ಅವ್ನು ಕಣ್ಮುಂದೆ ಇರ್ತಾನೆ. ಸೊ ಕೆಲಸನೂ ಆಗುತ್ತೆ, 2 in 1 ಆಗುತ್ತೆ. ನೋಡಿ, ಇದೆಲ್ಲ ಅವನೇ ನನಗೆ ಸಾರ್ಟ್ ಮಾಡಿಕೊಟ್ಟಿರೋದು. ಈಗ ನಾನು ಟೊಮೆಟೊಸ್ನೆಲ್ಲ ಏನಕ್ಕೆ ಸಾರ್ಟ್ ಮಾಡಿದೆ ಅಂದರೆ ಇದನ್ನು ವಾಶ್ ಮಾಡಿ ನಾನು ಒಂದು ಬಟ್ಟೆಯಲ್ಲಿ ಒರೆಸಿ ಎತ್ತಿಟ್ಕೊತೀನಿ. ಸೊ ಯೂಶ್ವಲಾಗಿ ಟೊಮೆಟೊಸ್ನ ನಾನು ವಾಶ್ ಮಾಡೇ ಮಾಡ್ತೀನಿ, ಬೇರೆ ವೆಜಿಟೇಬಲ್ಸ್ ವಾಶ್ ಮಾಡಿಲ್ಲ ಅಂದ್ರೂ. ಏನಕ್ಕಂದರೆ ಟೊಮೆಟೊಲಿ ಸ್ವಲ್ಪ ಎಲ್ಲ ಅಂಟಂಟು ಸ್ಮೆಲ್ ಇರುತ್ತೆ, ಯಾವ್ದು ಹೋಗಿದೆ ಅಂತ ಒಂದೊಂದು ಸತಿ ಗೊತ್ತಾಗಲ್ಲ. ಸೊ ಅದಕ್ಕೆಲ್ಲ ವಾಶ್ ಮಾಡಿ ಎತ್ತಿಟ್ಕೊತೀನಿ. ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಚಿಮ್ನಿ ಕ್ಲೀನಿಂಗ್ದು ಫುಲ್ಲು ನಾವೆಲ್ಲ ಪಾರ್ಟ್ ಪಾರ್ಟ್ ಎಲ್ಲ ಬಿಚ್ಚಿ ಕ್ಲೀನ್ ಮಾಡಿಸಿದ್ವಿ ಅಂತ. ನೋಡಿ, ಇದು ಎಲ್ಲ ಕ್ಲೀನ್ ಮಾಡಿರೋದು ನಾನೇ ಕ್ಲೀನ್ ಮಾಡಿರೋದು, ಅವರೆಲ್ಲ ಬಿಚ್ಚಿಕೊಟ್ಟಿದ್ರು ರಿಪೇರಿ ಮಾಡೋರು. ಸೊ ಪ್ರತಿಯೊಂದೂ ನಾನು ಹೇಳಿದೆ ಅಲ್ವಾ, ಕಾಸ್ಟಿಕ್ ಸೋಡಾ ಅಂತ, ಇದು ಮ್ಯಾಜಿಕ್ ಥರ ವರ್ಕ್ ಆಗುತ್ತೆ ಅದು. ಅದರಲ್ಲಿ ಕ್ಲೀನ್ ಮಾಡಿರೋದು ಇದು ಪ್ರತಿಯೊಂದೂ ಎಷ್ಟು ಚೆನ್ನಾಗಿದೆ ಅಂತ. ಸರ್ವಿಸ್ ಮಾಡೋರು ಹೇಳಿದ್ರು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ರಿ ಮೇಡಮ್ ಅಂತ. ಇನ್ನು ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು ಮಣೆ ತೊಗೊಂಡಿದ್ದೀನಿ, ಇದಕ್ಕೆ ನಾನು ರಂಗೋಲಿ ಹಾಕ್ಕೊತಾ ಇದ್ದೀನಿ. ದೇವ್ರನ್ನ ದೀಪ ಇಡೋಕ್ಕೆ ಮುಂಚೆ ನೀವು ಯಾವ ರಂಗೋಲಿ ಬೇಕಾದರೂ ಹಾಕ್ಕೊಳ್ಬೋದು.
ಒಂದು ಪೀಠ, ಮಣೆ ಅಥವಾ ಸ್ಟ್ಯಾಂಡು ಏನು ಬೇಕಾದ್ರೂ ತೊಗೊಳ್ಬೋದು. ನಾನಿಲ್ಲಿ ಯೂಶ್ವಲಾಗಿ ಇದನ್ನು ಇದಕ್ಕೆ ಅಂತಲೇ ಇಟ್ಟಿರೋದ್ರಿಂದ ಅವೈಲಬಲ್ ಇತ್ತು ಅಂತ ನಾನು ಇದನ್ನೇ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಅರ್ಶಿನ ಕುಂಕುಮನ ಹಚ್ಕೊತಾ ಇದ್ದೀನಿ. ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಹಚ್ಕೊಂಡು ಈ ಮಣೆನ ರೆಡಿ ಮಾಡ್ಕೊಬೇಕು. ಇದ್ರ ಮೇಲೆ ನಾವು ದೀಪವನ್ನು ಕೂರಿಸ್ಬೇಕು ಪ್ಲೇಟ್ ಇಟ್ಬಿಟ್ಟು. ಇನ್ನು ನಾವು ಈ ಪೂಜೆನ ಯೂಶ್ವಲಾಗಿ ಯಾವಾಗಲೂ ಅಮಾವಾಸ್ಯೆ ಅಂದರೆ ಆಷಾಢ ಅಮಾವಾಸ್ಯೆ ಏನಿದೆ ಅದು ಆ ದಿನದಿಂದ ಮಾಡೋದ್ರಿಂದ ಇದನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಕರೀತಾರೆ. ಇನ್ನು ಇದ್ರ ಬಗ್ಗೆ ಪೌರಾಣಿಕವಾಗಿ ಹೇಳಬೇಕು ಅಂತಂದರೆ ಪುರಾಣಗಳಲ್ಲಿ ತುಂಬ ಕಥೆಗಳಿದೆ ಇದ್ರ ಬಗ್ಗೆ. ಇದು ಶಿವ ಪಾರ್ವತಿಗೆ ಸಂಬಂಧಪಟ್ಟಿದಂಥ ಒಂದು ಹಬ್ಬ ಆಗಿರುತ್ತೆ ಅಥವಾ ಪೂಜೆ. ಇಲ್ಲಿ ನಾನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೊಂಡು ಅದರಲ್ಲಿ ಓಂ ಅಂತ ಬರ್ಕೊಂಡು ಅದರಲ್ಲಿ ನಾನು ಈಗ ಒಂದು 2 ದೀಪ ಇಟ್ಕೊಂಡಿದ್ದೀನಿ. ಇಲ್ಲಿ ಯಾವ ದೀಪ ಬೇಕಾದ್ರೂ ಇಟ್ಕೊಬೋದು. ನಾನು ಯೂಶ್ವಲಿ ಮಣ್ಣಿನ ದೀಪ ಇಡ್ತೀನಿ ಪ್ರತಿ ವರ್ಷ. ಈಗ 2 ಇಯರ್ಸಿಂದ ನನಗೆ ಈ ದೀಪ ಇಡ್ತಾಯಿದ್ದೀನಿ. ಅದನ್ನು ತೊಗೊಂಬರೋಕ್ಕೆ ಟೈಮ್ ಇಲ್ಲ ಅಂದ್ಬಿಟ್ಟು. ಸೊ ಇದನ್ನು ಅಷ್ಟೇ ನಾವು ಇದಕ್ಕೆ ಅಂತಲೇ ಇಟ್ಟಿರ್ಬೋದು. ಸೊ ದೇವ್ರ ಕಾರ್ಯಕ್ಕೆ ಯೂಸ್ ಮಾಡಿರೋದ್ರಿಂದ ಈ ಥರ ದೀಪ ತೊಗೊಬೋದು, ಬೆಳ್ಳಿ ದೀಪ. ಮತ್ತು ಅರ್ಶಿಣದ ಕೊಂಬನ್ನ ಕಟ್ಟಬೇಕು. ಇದು ಚಿಕ್ಕ ದೀಪ ಆಗಿರೋದ್ರಿಂದ ನಾನು ಅರ್ಶಿಣದ ಕೊಂಬನ್ನ ಅಲ್ಲೇ ಇಟ್ಟಿದ್ದೀನಿ ದೀಪದ ಮುಂದೆಗಡೆ. ಮತ್ತು ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ಕೊಬೇಕು. ಮತ್ತು ಇವಾಗ ನಾನು ಇದಕ್ಕೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಒಂದು ಹಣ್ಣು ಇಡ್ತಾಯಿದ್ದೀನಿ. 1, 3, 5 ಈ ಥರ ಹಣ್ಣು ಇಡ್ಬೋದು. ಮತ್ತು ಇವಾಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಮತ್ತು ಇವಾಗ ಕಂಕಣ ರೆಡಿ ಮಾಡ್ಕೊಂಡಿದ್ದೆ, 2 ಕಂಕಣ ಅಥವಾ ಮಂಗಳ ದಾರ ಅಂತಲೂ ಕರೀತಾರೆ ಇದನ್ನು. ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಅರ್ಶಿಣ ದಾರ ಮಾಡಿ ಇಡಬೇಕಿತ್ತು, ನಾನು ಹಾಗೆ ಇಟ್ಬಿಟ್ಟೆ. ಆಮೇಲೆ ಮತ್ತೆ ಇದನ್ನು ಅರ್ಶಿಣ ದಾರ ಮಾಡಿ ಇಟ್ಟೆ ನಾನು. ನೀವು ಅದನ್ನು ಅರ್ಶಿಣ ದಾರ ಮಾಡಿ ಇಡಬೇಕು. ಯೂಶ್ವಲಾಗಿ ಎಲ್ಲರೂ ಈ ಭೀಮನ ಅಮಾವಾಸ್ಯೆ ಏನು ಅಂದರೆ ಜಸ್ಟ್ ಪಾದಪೂಜೆ ಅಂತ ಮಾತ್ರ ಅಂದ್ಕೊತಾರೆ. ಒಂದು 50% ಜನಕ್ಕೆ ಗೊತ್ತಿಲ್ಲ. ನೀವು ಪಾದಪೂಜೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ ಈ ಪ್ರೊಸೀಜರ್ನ ನೀವು ಪ್ರತಿ ವರ್ಷ ಮಾಡಬೇಕು. ಈ ಪೂಜೆ ಮಾಡಿದ್ರೇ ನಿಮ್ಮ ಗಂಡನಿಗೆ ಆಯುಷ್ಯು ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಇನ್ನು ಪಾರ್ವತಿ ದೇವಿ ಇದನ್ನು ತಪಸ್ಸು ಮತ್ತು ಶಿವನನ್ನು ಪತಿಯಾಗಿ ಪಡೆಯಲು ಮಾಡಿರುವಂಥ ಪೂಜೆ ಇದು. ಪಾರ್ವತಿ ತಾಯಿ ಮಾಡಿದ ತಪಸ್ಸಿಗೆ ಮೆಚ್ಚಿದ ಶಿವನು ಅವಳನ್ನು ವರಿಸಿದನೆಂದು ಪುರಾಣಗಳಲ್ಲಿ ಹೇಳ್ತಾರೆ. ಇದನ್ನು ಮದುವೆ ಆಗಿರೋರು ಮದುವೆ ಆಗದೇ ಇರೋರು ಇಬ್ಬರೂ ಸಹ ಇದನ್ನು ಮಾಡ್ಬೋದು. ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಪ್ರೊಸೀಜರು, ಇದು ಮದುವೆ ಆಗಿರೋರು ಮಾಡೋದು. ಮದುವೆ ಆಗದೇ ಇರೋರು ಮಾಮೂಲಿ ಒಂದು ಗುಂಡು, ಕಲ್ಲಿನ ಗುಂಡು ಅಥವಾ 2 ಬೊಂಬೆಗಳು, ಅಂದರೆ ಮಣ್ಣಿನಿಂದ ಮಾಡಿರೋ ಬೊಂಬೆಗಳಿಗೆ ಪೂಜೆ ಮಾಡಿ ಭೀಮನಂಥ ಗಂಡ ಅಥವಾ ಒಳ್ಳೆ ಗುಣಗಳಿರೋ ಗಂಡ ಸಿಗಲಿ ಅಂತ ಮಾಡೋ ಪೂಜೆ ಇದು.
ಇನ್ನು ಮದುವೆ ಆಗಿರೋರು ತನ್ನ ಗಂಡನ ಅಂದರೆ ಪತಿಯ ದೀರ್ಘಾಯುಷ್ಯ, ಆರೋಗ್ಯ, ಯೋಗಕ್ಷೇಮ ಇವೆಲ್ಲವನ್ನು ಹೆಚ್ಚಳ ಮಾಡೋಕ್ಕೆ ಅಂತ ಮಾಡುವಂಥ ಒಂದು ವ್ರತ ಇದು. ನಾವು ಈ ಪೂಜೆನ ಶಿವ ಪಾರ್ವತಿ ಫೋಟೋ ಇದ್ದರೆ ಇಟ್ಬಿಟ್ಟು ಪೂಜೆ ಮಾಡ್ಬೋದು, ಇಲ್ಲ ವಿಗ್ರಹ ಇದ್ದರೆ ಕೂಡ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ನಾನಿಲ್ಲಿ ಫೋಟೋ ಇತ್ತು ಆಲ್ರೆಡಿ, ಸೊ ನಾನು ಫೋಟೋಗೇನೆ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಈ ವ್ರತ ಆಗಲಿ ಪೂಜೆ ಮಾಡಿದ್ರೆ ಮಿನಿಮಮ್ ಅಂದರೂ 5 ವರ್ಷ, 9 ವರ್ಷ, 16 ವರ್ಷ ಆಚರಿಸಲೇಬೇಕು. ಮಧ್ಯದಲ್ಲಿ ಇದನ್ನು ಬಿಡಬಾರ್ದು. ಅಥವಾ ನಿಮಗೆ ಜೀವನ ಪೂರ್ತಿ ಆಗಂಗಿದ್ರೂ ಕೂಡ ಇದನ್ನು ಮಾಡ್ಕೊಂಡು ಹೋಗ್ಬೋದು. ಇನ್ನು ಈ ಪೂಜೆನ ಉಪವಾಸ ಇದ್ದು ಮಾಡಬೇಕಂದ್ರೆ ಖಂಡಿತ ಇಲ್ಲ, ಅದು ನಿಮ್ಮ ನಿಮ್ಮ ವೈಯಕ್ತಿಕ ಇದಕ್ಕೆ ಬಿಟ್ಟಿದ್ದು. ನೀವು ಉಪವಾಸ ಇದ್ದು ಮಾಡಂಗಿದ್ರೆ ಮಾಡ್ಬೋದು, ಇಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಬಿಟ್ಟಿದ್ದಿದ್ದು. ಇನ್ನು ದೇವ್ರ ಮನೇನ ನಾನು ಸಿಂಪಲಾಗಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಏನಕ್ಕಂದರೆ ನೆಕ್ಸ್ಟ್ ಡೇನೇ ನಮ್ಮ ಮನೇಲಿ ಪೂಜೆ ಇದ್ದಿದ್ದರಿಂದ ಮತ್ತೆ ಅದನ್ನೆಲ್ಲ ತೆಗಿಬೇಕಾಗಿತ್ತು ಬೆಳಗ್ಗೆಗೆ. ಅದಕ್ಕೆ ಮತ್ತೆ ಇವಾಗ ನಾನೇನು ಜಾಸ್ತಿ ಹೂವು ಹಾಕಿಲ್ಲ, ಸಿಂಪಲ್ಲಾಗಿ ಸ್ವಲ್ಪ ಹೂವು ಇಟ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನಾನು ಆಗಲೇ ಹೇಳ್ದಂಗೆ ನೀವು ಪಾದ ಪೂಜೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಈಗೇನು ತೋರಿಸ್ತಿದ್ದೀನಿ ಈ ಪೂಜೆ ಮಾಡಿ ನೀವು ದೇವ್ರ ಹತ್ರ ಬೇಡ್ಕೊಳೋದ್ರಿಂದ ನಿಮಗೆ ಕೂಡ ಈ ಪೂಜೆ ಫಲ ಏನಿದೆ ಇದು ಪ್ರಾಪ್ತಿ ಆಗುತ್ತೆ. ನಾನು ಇದನ್ನು 5 ಇಯರ್ಸಿಂದನೇ ಇದು ಮಾಡ್ತಾ ಇರೋದು. ಮುಂಚೆ ಬರೀ ಪಾದ ಪೂಜೆ ಮಾಡ್ತಾಯಿದ್ದೆ. ಇದ್ರ ಮಹತ್ವ ತಿಳಿದ ಮೇಲೆ ನಾನು ಈ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಒಂದು 5 ಇಯರ್ಸಿಂದ. ಸೊ ಎವ್ರಿ ಇಯರು ನನಗೆ ಈ ಪೂಜೆ ಅಂದರೆ ತುಂಬ ಖುಷಿ ಮಾಡೋದಕ್ಕೆ. ಎಷ್ಟೇ ಕೆಲಸ ಆಗಲಿದ್ದರೂ ಏನೇ ಎಲ್ಲೇ ಇದ್ರೂ ಅವತ್ತಿನ ದಿನ ನಾನು ಪೂಜೆ ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಯಾವ ಇಯರು ಮಿಸ್ ಆಗಿಲ್ಲ. ಪೂಜೆ ಎಲ್ಲ ಮುಗಿಸಿ ಇನ್ನು ನೆಕ್ಸ್ಟ್ ಪ್ರೊಸೀಜರ್ ಪಾದಪೂಜೆ. ಇದಕ್ಕೆ ನಾನಿವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ನಮ್ಮ ಯಜಮಾನ್ರು ಕೂಡ ಬಂದಿದ್ದರು. ನಾನು ಆಗಲೇ ಹೇಳ್ದಂಗೆ ಕಂಕಣ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಕಂಕಣ ಕೂಡ ಇಲ್ಲಿ ತೊಗೊಂಬಂದು ಇಟ್ಕೊಂಡು ಅಕ್ಷತೆ ಮತ್ತು ಅರ್ಶಿನ ಕುಂಕುಮ, ಮಂಗಳಾರತಿ ಮತ್ತು ಊದ್ಗಡ್ಡಿ ಇದೆಲ್ಲದನ್ನು ರೆಡಿ ಮಾಡ್ಕೊಂಡು ಈಗ ನಾನು ಅವರ ಪಾದ ತೊಳ್ಕೊತಾ ಇದ್ದೀನಿ. ಇನ್ನು ಗಂಡ ಹೆಂಡತಿ ಅಂದರೆ ಖಂಡಿತ ಜಗಳ ಇದ್ದಿದ್ದೆ. ಜಗಳ ಇಲ್ದಿರ ಗಂಡ ಹೆಂಡತಿ ಸಂಬಂಧ ಇಲ್ಲವೇ ಇಲ್ಲ. ನಾವೆಷ್ಟೇ ಜಗಳ ಆಡಿ ಏನೇ ಒಂದು ಪ್ರಾಬ್ಲಮ್ ನಾವು ಕ್ರಿಯೇಟ್ ಮಾಡಿಕೊಂಡ್ರೂ ಅದನ್ನು ಸಾಲ್ವ್ ಮಾಡೋದು ನಮ್ಮಿಬ್ಬರ ಕೈಯಲ್ಲೇ ಇರುತ್ತೆ. ಗಂಡ ಹೆಂಡತಿ ಸಂಬಂಧನೇ ಹಾಗೆ ಅಷ್ಟು ಒಂದು ಶ್ರೇಷ್ಠವಾದದ್ದು. ಇನ್ನು ತನ್ನ ಗಂಡನ ಒಂದು ಪ್ರೀತಿಗಾಗಿ ಅಥವಾ ಮರ್ಯಾದೆಗಾಗಿ ಸತೀದೇವಿ ಏನು ಮಾಡಿದ್ರು ಅಂತ ಇಡೀ ಲೋಕಕ್ಕೆ ಗೊತ್ತಿದೆ. ಅದೇ ಥರ ಹೆಂಡತಿಗಾಗಿ ಅಂದರೆ ಪಾರ್ವತಿಗಾಗಿ ಶಿವ ಪರಮಾತ್ಮ ಏನು ಮಾಡಿದ್ರು ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಅವರಿಬ್ಬರ ಸಂಬಂಧ ಎಷ್ಟು ಚೆನ್ನಾಗಿತ್ತು, ಅದೇ ಥರ ನಮ್ಮ ಸಂಬಂಧನೂ ಚೆನ್ನಾಗಿರಬೇಕು ಅಂದರೆ ನಾವು ಈ ಪೂಜೆನ ಭಕ್ತಿಯಿಂದ ಮಾಡಬೇಕು. ಖಂಡಿತ ನಮಗೆ ಅವರ ಆಶೀರ್ವಾದ ಸಿಕ್ಕೇ ಸಿಗುತ್ತದೆ. ಈ ಪಾದನೆಲ್ಲ ತೊಳ್ಕೊಂಡು ನಾನು ಈಗ ಅರ್ಶಿನ ಕುಂಕುಮ ಹಚ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ನಾವೇನೇ ಜಗಳ ಆಡಿದ್ರೂ ಕೂಡ ನಮ್ಮ ಗಂಡನ ಆರೋಗ್ಯ ಆಯುಷ್ಯನ ಪ್ರತಿಯೊಂದು ಹೆಂಡತಿನೂ ಬಯಸ್ತಾಳೆ. ಅದೇ ಥರ ನಾವು ಇವತ್ತಿನ ದಿನ ನಾವು ದೇವರಲ್ಲಿ ಭಕ್ತಿಯಿಂದ ಕೇಳಿಕೊಂಡ್ರೆ ಅವರು ನಾವೇನು ಅಂದ್ಕೊಂಡಿರ್ತೀವೋ ನಮ್ಮ ಮನಸ್ಸಲ್ಲಿ ಅದು ಖಂಡಿತ ಆಗುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಇನ್ನು ಈ ಪೂಜೆ ಮಾಡಿದಾಗ ಸುಮಾರು ಜನ ಇದನ್ನು ಅಂದರೆ ಅವರ ಗಂಡಂದ್ರಿಂದ ಗಿಫ್ಟ್ ಇಸ್ಕೊತಾರೆ. ಬಟ್ ನಾನು ಇದುವರೆಗೂ ಇವರಿಂದ ನಾನು ಏನೂ ಗಿಫ್ಟ್ ಈಸ್ಕೊಂಡಿಲ್ಲ, ಮತ್ತು ನಾನು ಅವ್ರು ಕೊಟ್ಟರು ನಾನು ಈಸ್ಕೊಳ್ಳೋದು ಇಲ್ಲ, ಎಸ್ಪೆಷಲಿ ಈ ಪೂಜೆಗೆ. ಯಾಕೆ ಅಂದರೆ ಇದನ್ನು ನಾನು ತುಂಬ ಶ್ರದ್ಧೆ ಭಕ್ತಿಯಿಂದ ಪ್ರೀತಿಯಿಂದ ಈ ಪೂಜೆ ಮಾಡ್ತೀನಿ. ನನ್ನ ಗಂಡನಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಆ ದೇವರು ಕಾಪಾಡಲಿ, ಅವ್ರು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಚೆನ್ನಾಗಾಗಲಿ ಅಂತ. ಸೊ ಇದರಿಂದ ನಾನು ಮತ್ತೆ ಇದಕ್ಕೆ ರಿಟರ್ನ್ ಆಗಿ ಗಿಫ್ಟ್ ಥರ ನಾನು ದುಡ್ಡು ಇಸ್ಕೊಳ್ಳೋದಾಗಲಿ ಅಥವಾ ಅವ್ರ ಹತ್ರ ಗಿಫ್ಟ್ ಇಸ್ಕೊಳ್ಳೋದಾಗಲಿ ನಂಗೆ ಖಂಡಿತ ನನಗಿಷ್ಟ ಆಗಲ್ಲ. ಇದು ಪರ್ಸ್ನಲಿ ನನಗಿಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ, ನನಗೆ ಬೇರೆಯವ್ರದ್ದು ಗೊತ್ತಿಲ್ಲ. ಏನಕ್ಕೆ ಅಂತಂದರೆ ನಾವು ಇನ್ ರಿಟರ್ನ್ ನಾವೇನು ಪೂಜೆ ಮಾಡ್ತಾಯಿದ್ದೀವಿ ಅದಕ್ಕೆ ಗಿಫ್ಟ್ ತೊಗೊಳಂಗಾಗುತ್ತೆ. ನಾವಿಲ್ಲಿ ಏನು ಪೂಜೆ ಮಾಡ್ತಾಯಿದ್ದೀವಿ ಇದು ನಮಗೆ ಒಂದು ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ ಅಂತ ಕೇಳ್ಕೊಳೋದ್ರಿಂದ ಕಂಪ್ಲೀಟಾಗಿ ಒಂದು ಸೆಲ್ಫ್ಲೆಸ್ಸಾಗಿ ಇದನ್ನು ನಾವು ಪೂಜೆ ಮಾಡಬೇಕು ಅಂತ ನಾನು ಅಂದ್ಕೊತೀನಿ. ಏನೋ ಒಂದು ಅಪೇಕ್ಷೆ ಇಟ್ಕೊಂಡಿರೋ ಪೂಜೆ ಮಾಡಬೇಕು. ಸೊ ಅದಕ್ಕೆ ನಾನು ಎವ್ರಿ ಇಯರ್ ನಾನು ಆ ಥರ ಏನೂ ತೊಗೊಳ್ಳಲ್ಲ, ಮತ್ತು ಅವರು ಕೂಡ ಇದಕ್ಕೆ ಕೊಡಲ್ಲ, ಅಂದರೆ ಬಲವಂತವಾಗಿಯೂ ಅವ್ರು ಇದಕ್ಕೆ ಗಿಫ್ಟ್ ಅಂತಾಗಲಿ ಏನೋ ಆಗಲಿ ಕೊಡಲ್ಲ. ನನಗೆ ಏನು ಬೇಕು ಏನು ಬೇಡ, ನಾನು ಏನಾನ ಬೇಕು ಅನ್ನೋಕ್ಕೆ ಮುಂಚೆಯೇ ಅದು ನನ್ನ ಮುಂದೆ ಇರುತ್ತೆ. ಇದಕ್ಕಿಂತ ನನಗೆ ಇನ್ನೇನು ಬೇಕು, ನಾನು ಏನು ಕೇಳ್ಕೊಳ್ಳಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ನನಗೆ ಪ್ರೀತಿ ಕೊಡ್ತಾರೆ, ಪ್ರೀತಿ ತೋರಿಸ್ತಾರೆ. ನನ್ನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಿಂತ್ಕೊಳ್ಳೋಳು ನಿಜವಾದ ಗಂಡ. ಒಂದು ಹೆಂಡತಿ ಎಷ್ಟು ಕಷ್ಟ ಫೇಸ್ ಮಾಡ್ತಾಳೆ ಪ್ರಪಂಚದಲ್ಲಿ ಒಬ್ಬಳೇ, ಬಟ್ ಅಂಥ ಪ್ರಾಬ್ಲಮ್ಮಲ್ಲಿ ಗಂಡ ನಿಂತ್ಕೊತಾನಲ್ವ, ಅದೇ ನಿಜವಾದ ಗಿಫ್ಟು ಗಂಡ ಹೆಂಡತಿಗೆ ಕೊಡೋದು ಅಂತ ನಾನು ಅಂದ್ಕೊತೀನಿ. ಸೊ ಅದು ನನಗೆ ಆಲ್ರೆಡಿ ಸಿಕ್ಕಿದೆ. ಸೊ ಆ ಎಲ್ಲ ಗಿಫ್ಟ್ ಮುಂದೆ ನನಗೆ ಇವ್ರು ಕೊಡೋ ಸಣ್ಣ ಗಿಫ್ಟ್ ನನಗೆ ಏನೂ ಮ್ಯಾಟರ್ ಆಗಲ್ಲ. ವರ್ಷವಿಡೀ ನಾನು ಅವ್ರಿಗೆ ಏನಾನ ಕೊಡಿಸ್ತಾ ಇರ್ತೀನಿ ಅಥವಾ ಅವ್ರು ನನಗೇನಾನ ಕೊಡಿಸ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಅಕೇಶನ್ಸಲ್ಲಿ ಅಂತ ನಾವೇನು ಗಿಫ್ಟ್ಸ್ ಎಕ್ಸ್ಚೇಂಜ್ ಮಾಡ್ಕೊಳಲ್ಲ. ಮುಂಚೆ ಖಂಡಿತ ಮಾಡ್ಕೊತಾ ಇದ್ವಿ, ಬಟ್ ಸ್ವಲ್ಪ ಮೆಚುರಿಟಿ ಲೆವೆಲ್ ಜಾಸ್ತಿ ಆಯಿತು ಅನ್ನೋಂಗಿಂದ ನಮಗೆ ಅವಶ್ಯಕತೆ ಏನಿದೆ, ಅವಶ್ಯಕತೆ ಇದ್ದಾಗ ಮಾಡೋದೇ ನಿಜವಾದ ಗಿಫ್ಟು ಅಥವಾ ನಿಜವಾದ ಪ್ರೀತಿ ಅಂತ ನಾನು ಅಂದ್ಕೊತೀನಿ. ಏನೋ ಅಕೇಶನ್ ಬಂದಾಗ ಒಬ್ರಿಗೊಬ್ರು ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಎಕ್ಸ್ಪೆಕ್ಟ್ ಮಾಡೋದು ಖಂಡಿತ ತಪ್ಪು ಅಂತ ನಾನು ಅಂದ್ಕೊತೀನಿ. ನಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ ನಾವು ಹೀಗೆ ಇರೋದು. ಹೆಂಡತಿಗೆ ಏನು ಕಷ್ಟ ಆಗ್ತದೆ, ಎಲ್ಲಿ ಕಷ್ಟ ಆಗ್ತದೆ, ಏನು ಬೇಕು ಅಂತ ನಿಜವಾಗ್ಲೂ ತಿಳ್ಕೊಳೋದೇ ಗಿಫ್ಟು. ಗಂಡನಿಂದ ನಮಗೆ ಸಿಗೋ ಒಂದು ದೊಡ್ಡ ಗಿಫ್ಟು. ಯಾರೆಲ್ಲ ಜೆಂಟ್ಸ್ ಈ ವಿಡಿಯೋನ ನೋಡ್ತಾ ಇದ್ದೀರೋ ಈ ಒಂದು ಪಾಯಿಂಟ್ನ ಕನ್ಸಿಡರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ನಾನು. ನಿಮ್ಮ ವೈಫ್ಗೆ ಏನು ಬೇಕು ನಿಜವಾಗ್ಲೂ ಅವ್ರ ಲೈಫಲ್ಲಿ ಅದನ್ನು ನೀವು ಕೊಡಿ, ಅದೇ ಅವರಿಗೆ ಗಿಫ್ಟು. ನೀವು ಲಕ್ಷ ಲಕ್ಷ ಕೊಟ್ಟು ಸ್ಯಾರಿ ಕೊಡಿಸೋದು, ಫೋನ್ ಕೊಡಿಸೋದು, ಒಡವೆ ಕೊಡಿಸೋದಲ್ಲ ಗಿಫ್ಟು. ಅವರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅದು ಕೊಡೋದೇ ನಿಜವಾದ ಗಿಫ್ಟು.
ನನ್ನ ಲೈಫಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು. ಬಟ್ ಎಲ್ಲ ಅಪ್ಸ್ ಆ್ಯಂಡ್ ಡೌನ್ಸಲ್ಲೂ ನನ್ನ ಗಂಡ ನನ್ನ ಜೊತೆಯಾಗಿ ನಿಂತ್ಕೊಂಡಿರೋದೇ ನನಗೆ ಒಂದು ಗ್ರೇಟೆಸ್ಟ್ ಗಿಫ್ಟು. ಸೊ ನನಗೆ ಅದಕ್ಕೆ ಈ ಡೇನ ಎಸ್ಪೆಷಲಿ ತುಂಬ ಖುಷಿಯಾಗಿ ಮಾಡ್ತೀನಿ. ಎಷ್ಟೇ ಕಷ್ಟ ಇದ್ದರೂ, ಎಷ್ಟೇ ಆಯಾಸ ಆಗಿದ್ದರೂ ಇದನ್ನು ಮಾಡೋಕ್ಕೆ ಮಾತ್ರ ತುಂಬ ಖುಷಿಯಾಗಿರ್ತೀನಿ ನಾನು ಯಾವಾಗ್ಲೂ. ಸೊ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತು ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಲೈಕ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಹೆಚ್ಚೆಚ್ಚು ಈ ಥರ ಹೊಸ ವೀಡಿಯೋಸ್ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. Until then take care. ಎಲ್ರಿಗೂ ಬಾಯ್.